ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನ ಹೂತಿಟ್ಟ ಕೇಸಲ್ಲಿ ಆರಂಭದಲ್ಲೇ ವಿಘ್ನ ಎದುರಾಗಿದೆ. ವಿಶೇಷ ತನಿಖಾ ದಳದಿಂದ ಹಿಂದಕ್ಕೆ ಸರಿಯೋದಕ್ಕೆ ಇಬ್ಬರು IPS ಅಧಿಕಾರಿಗಳು ನಿರ್ಧಾರ ಮಾಡ್ಕೊಂಡಿದ್ದಾರೆ. ನೂರಾರು ಶವಗಳನ್ನ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ SIT ರಚಿಸಿದ್ದರು ರಾಜ್ಯ ಸರ್ಕಾರ. ಡಿಜಿ ಐಜಿಪಿ ಡಾಕ್ಟರ್ ಪ್ರಣಬ್ ಮೋಹಂತಿ ನೇತೃತ್ವದಲ್ಲಿ ರಾಜ್ಯ ಸರ್ಕಾರ SIT ರಚಿಸಿತ್ತು. ಧರ್ಮಸ್ಥಳ ಕೇಸಲ್ಲಿ SIT ರಚಿಸಿ ಅರ್ಧ ದಿನ ಕಳೆಯುವಷ್ಟರಲ್ಲೇ ಆರಂಭಿಕ ವಿಘ್ನ ಎದುರಾಗಿದೆ. ಧರ್ಮಸ್ಥಳ ಗ್ರಾಮದಲ್ಲಿ ನೂರಾರು ಶವಗಳನ್ನ ಹೂತಿಟ್ಟ ಕೇಸಿಗೆ ಸಂಬಂಧಪಟ್ಟ ಹಾಗೆ ಇದೀಗ ಸ್ಫೋಟಕ ಟ್ವಿಸ್ಟ್ ಸಿಕ್ಕಿದೆ. SIT ತಂಡದ ನಾಲ್ವರಲ್ಲಿ ಇಬ್ರು IPS ಅಧಿಕಾರಿಗಳು ಹಿಂದಕ್ಕೆ ಸರಿಯೋದಕ್ಕೆ ನಿರ್ಧಾರ ಮಾಡಿಕೊಂಡ್ರ. ಹಾಗಾದ್ರೆ ಯಾಕೆ SIT ತಂಡದಿಂದ ಕೈ ಬಿಡುವಂತೆ ರಾಜ್ಯ ಸರ್ಕಾರಕ್ಕೆ ಈ ಇಬ್ರು IPS ಅಧಿಕಾರಿಗಳು ಪತ್ರ ಬರೆಯೋದಕ್ಕೆ ನಿರ್ಧಾರ ಮಾಡ್ಕೊಂಡಿದ್ದಾರೆ. ವೈಯಕ್ತಿಕ ಕಾರಣಗಳನ್ನ ನೀಡಿ SIT ತಂಡದಿಂದ ಕೈ ಬಿಡಬೇಕು ಅಂತ ಮನವಿ ಮಾಡಿಕೊಳ್ಳುವಂಥ ಸಾಧ್ಯತೆಗಳಿದೆ. ಇಂದು ರಾಜ್ಯ ಸರ್ಕಾರಕ್ಕೆ ಈ ಇಬ್ರು IPS ಅಧಿಕಾರಿಗಳು ಪತ್ರ ಬರೀತಾ ಇದ್ದಾರೆ. ಧರ್ಮಸ್ಥಳದಲ್ಲಿ ಶವಗಳನ್ನ ಹೂತಿಟ್ಟ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆ ಆಗಿ ಸತ್ಯ ಹೊರ ಬರುತ್ತಾ? ಗೊಂದಲದ ಮಧ್ಯೆ ಇಂದಿನಿಂದ ಧರ್ಮಸ್ಥಳ ಕೇಸಲ್ಲಿ SIT ಕಾರ್ಯನಿರ್ವಹಣೆ ಮಾಡುತ್ತೆ. ಧರ್ಮಸ್ಥಳ ಅಸ್ಥಿ ಪಂಜರ ಕೇಸ್ ತನಿಖೆ ಶುರು ಮಾಡಿದ್ದಾರೆ ಡಾಕ್ಟರ್ ಪ್ರಣಬ್ ಮೋಹಂತಿ ನೇತೃತ್ವದ ತಂಡ. ಸಿಐಡಿ ಕಚೇರಿಯಲ್ಲಿ ನಡೆಯುತ್ತೆ ಧರ್ಮಸ್ಥಳ ಅಸ್ಥಿಪಂಜರ ಕೇಸ್ ವಿಚಾರಣೆ. ಅಸ್ಥಿಪಂಜರ ಕೇಸ್ ವಿಚಾರಣೆಗೆ ಅಡ್ಡಿಯಾಗಿದೆ ಇಬ್ರು IPS ಅಧಿಕಾರಿಗಳ ಒಂದು ನಿರ್ಧಾರ. 4 IPS ಅಧಿಕಾರಿಗಳನ್ನ ರಚನೆ ಮಾಡಿದ್ರು. ಅದರಲ್ಲಿ ಇದೀಗ ಇಬ್ರು IPS ಅಧಿಕಾರಿಗಳು ಹಿಂದಕ್ಕೆ ಸರಿಯೋದಕ್ಕೆ ನಿರ್ಧಾರ ಮಾಡ್ಕೊಂಡಿದ್ದಾರೆ. ಏನು ಧರ್ಮಸ್ಥಳ ಗ್ರಾಮದಲ್ಲಿ ನೂರಾರು ಶವಗಳನ್ನ ಹೂತಿಟ್ಟ ಕೇಸಿಗೆ ಸಂಬಂಧಪಟ್ಟ ಹಾಗೆ ಹಿರಿಯ ವಕೀಲರಾದಂಥ ಬಾಲನ್ ಹಾಗೂ ಅವರ ವಕೀಲರ ನಿಯೋಗ ಸಿಎಂ ಬಳಿ ಹೋಗಿ ಮನವಿಯನ್ನ ಮಾಡಿತ್ತು. ಅವರ ಒಂದು ಒತ್ತಾಯಕ್ಕೆ ಮಣಿದು ರಾಜ್ಯ ಸರ್ಕಾರ ನಿನ್ನೆ SIT ರಚಿಸಿತ್ತು. ಆ SIT DG IGP doctor Pranab Mohanty ನೇತೃತ್ವದಲ್ಲಿ ನಡಿಬೇಕು ಅನ್ನೋದು ಫಿಕ್ಸ್ ಆಯಿತು.
4 IPS ಅಧಿಕಾರಿಗಳನ್ನ ಈ ಒಂದು ವಿಚಾರಕ್ಕೆ ನೇಮಕ ಮಾಡಿಕೊಂಡಿದ್ರು. ಆ ನಾಲ್ವರಲ್ಲಿ ಇಬ್ರು ಈಗ ಹಿಂದಕ್ಕೆ ಸರಿಯೋದಕ್ಕೆ ನಿರ್ಧಾರ ಮಾಡ್ಕೊಂಡಿದ್ದಾರಾ? ಯಾಕೆ? ಅದು ವೈಯಕ್ತಿಕ ಕಾರಣಗಳನ್ನ ನೀಡಿ SIT ತಂಡದಿಂದ ಕೈ ಬಿಡಬೇಕು ಅಂತ ಪತ್ರದ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ಳೋದಕ್ಕೆ ರೆಡಿಯಾಗಿದ್ದಾರೆ. ಎಸ್, ನೀವು ಆದೇಶದ ಪ್ರತಿಯನ್ನ ಕೂಡ ನೀವು ಗಮನಿಸಬಹುದು. SIT ರಚನೆ ಮಾಡಿ ರಾಜ್ಯ ಸರ್ಕಾರ ಆದೇಶ ಹೊರಡಿಸಿರ್ತಕ್ಕಂಥ ಒಂದು ಪ್ರತಿಯನ್ನ ನಿಮ್ಮ ಮುಂದೆ ಇಟ್ಟಿದ್ದೇವೆ. ಇನ್ನು ಅರ್ಧ ದಿನ ಕಳೆದಿಲ್ಲ, ಅರ್ಧ ದಿನ ಕಳೆಯುವಷ್ಟರಲ್ಲೇ ಇಬ್ರು IPS ಅಧಿಕಾರಿಗಳು ಹಿಂದಕ್ಕೆ ಸರಿಯೋದಕ್ಕೆ ನಿರ್ಧಾರ ಮಾಡ್ಕೊಂಡಿದ್ದಾರೆ.